you mm -hmm. ಸಂಕಲ್ಪ ಸಿದ್ಧಿ ವಿಶೇಷ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ ಹೇಳ್ತಾ ಇರೋದು ನನ್ನ ಅನುಷ ಸೊ ಫಸ್ಟ್ ಟೈಮ್ ಚಾನಲ್ ವೀಕ್ಷಿಸ್ತಾ ಇರೋದು ಅಂತಂದ್ರೆ ಈಗಲೇ ನಮ್ಮ ನ ಸಬ್ಸ್ಕ್ರೈಬ್ ಮಾಡಿ ನಮ್ಮ ವಿಡಿಯೋಸ್ನ ಲೈಕ್ ಮಾಡಿ ಮನುಷ್ಯ ಅಂದ ಹಲವಾರು ರೀತಿಯಾಗಿರುವಂತಹ ಸಮಸ್ಯೆಗಳಿಗೆ ಒಳಗಾಗಿರ್ತಾರೆ ವಿವಾಹ ಉದ್ಯೋಗ ವ್ಯಾಪಾರ ಹಣಕಾಸಿನ ತೊಂದರೆ ಸಾಲದ ಬಾಧೆ ಮನೆ ಕಟ್ಟುವಂತ ಯೋಗ ಇದೆಯಾ ಕೊಟ್ಟಿರುವಂತಹ ಹಣ ವಾಪಸ್ ಬರುತ್ತಾ ಆರೋಗ್ಯದಲ್ಲಿ ಏರುಪೇರ ಸಮಸ್ಯೆಗಳು ಬಿಸ್ನೆಸ್ ಲಾಸ್ ಇರಬಹುದು ಈ ಎಲ್ಲ ಒಂದು ತೊಂದರೆಗಳಿಂದ ನೀವು ಆದಷ್ಟು ಬೇಗ ಹೊರಗಡೆ ಬರಬೇಕು ಅಂತಂದ್ರೆ ಇವತ್ತೇ ಈಗಲೇ ನೀವು ಅಕ್ಷಯ ವೃಕ್ಷವನ್ನ ಬರ್ ಬಗ್ಗೆ ನಿಮ್ಗೆ ಹೆಚ್ಚಿನ ಮಾಹಿತಿ ಬೇಕು ಅಂತಂದ್ರೆ ಸ್ಕ್ರೀನ್ ಮೇಲೆ ನಿಮ್ಗೆ ಸಂಖ್ಯೆಗಳು ಬರ್ತಾ ಇದೆ ನಂಬರ್ಸ್ಗೆ ನೀವು ಕಾಲ್ ಮಾಡಬಹುದು ಮಾಹಿತಿಯನ್ನ ಪಡ್ಕೊಳ್ಬಹುದು ಇನ್ನು ಕಾರ್ಯಕ್ರಮದಲ್ಲಿ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಸ್ಪಿರಿಚುಯಲ್ ಗುರು ಡಾಕ್ಟರ್ ವಿಷ್ಣು ದತ್ತ ಗುರುಜಿಯವರಿದ್ದಾರೆ ಬನ್ನಿ ಗುರುಗಳನ್ನ ಇವತ್ತಿನ ಸಂಕಲ್ಪ ಸುದ್ದಿ ಕಾರ್ಯಕ್ರಮಕ್ಕೆ ಬರ್ ನಮಸ್ತೆ ಗುರುಗಳೇ ಕಾರ್ಯಕ್ರಮಕ್ಕೆ ಭಕ್ತಿಯ ಸ್ವಾಗತ ಆ ಗುರುಗಳು ಇವತ್ತು ತುಂಬಾ ನಾನು ಚಿಕ್ಕ ಪ್ರಶ್ನೆಯನ್ನು ತಗೊಂಬಂದೀನಿ ಶಾರ್ಟ್ ಆ್ಯಂಡ್ ಸ್ವೀಟ್ ಆಗಿರಲಿ ಅಂತ ಸೊ ನಮ್ಮ ಮನೆಯ ಮುಂದೆ ಯಾವ ಗಿಡಗಳನ್ನ ನಾವು ನೆಡಬೇಕಾಗತ್ತೆ ಅಥವಾ ಯಾವುದು ಗಿಡಗಳಿಲ್ದಿರ ಪ್ಲೇನ್ ಇದ್ದರೆ ಒಳ್ಳೆಯದ ಅಥವಾ ಗಿಡ ಇರಬೇಕು ಅಂತಂದರೆ ಇಂಥ ಗಿಡ ಇದ್ದರೆ ನಮಗೆ ಅದೃಷ್ಟ ತಂದು ಕೊಡುತ್ತೆ ಅನ್ನೋದಾದರೆ ಯಾವ ಗಿಡ ಅಂತ ತಿಳಿಸ್ತೀರಲ್ಲಿ ಓಂ ವಿಶ್ವಸ್ಮಯ ನಮಃ ಕೃಷ್ಣ ಕೂಡ ಇದರ ಬಗ್ಗೆ ಕೆಲವೊಂದು ಕಡೆ ಉಲ್ಲೇಖ ಮಾಡಿರೋದು ಮಾತಾಡಿರೋದು ಕಾಣಿಸುತ್ತೆ ಭಾಳ ಪ್ರಮುಖವಾಗಿ ಮನೆ ಮುಂದುಗಡೆ ಇರಬೇಕಾಗಿರತಕ್ಕಂಥದ್ದು ನನ್ನ ಶ್ಲೋಕ ಜ್ಞಾಪಕ ಬಂದರೆ ಹೇಳ್ತೀನಿ ತುಳಸಿ ಪಾರಿಜಾತ ಅಶೋಕ ಪ್ರಿಯ ಅಂತ ಬರುತ್ತಿದ್ದು ಅಂದರೆ ಅಶೋಕ ವೃಕ್ಷ ತುಳಸಿ ಪಾರಿಜಾತ ಅಂಕೋಲೆ ಬಿದಿರು ಇನ್ನು ಔದುಂಬರ ಅರಳಿ ಪಾಲಾಶ ಈ ತರಹದ್ದ ಮರಗಳನ್ನು ಗಿಡಗಳನ್ನ ಇಟ್ಟರೆ ಅದೃಷ್ಟವಂತೆ ಬಹಳ ಬಹಳ ಅದೃಷ್ಟವಂತೆ ಕೃಷ್ಣನ ಉಪದೇಶ ಕೃಷ್ಣ ಹೇಳ್ತಕ್ಕಂತಹದ್ದು ಈ ವೃಕ್ಷಗಳ ಆ ಒಂದು ಕಾಸ್ಮಿಕ್ ಎನರ್ಜಿ ನಮಗೆ ಕೊಡಬೇಕಾದರೆ ಮಾರ್ನಿಂಗ್ ಆಕ್ಸಿಜನ್ ಜೊತೆಗೆ ನಮಗೆ ದಯಪಾಲಿಸ್ತಕ್ಕಂಥ ದೀಶ್ ಹೌದು ಬಹಳ ಅದೃಷ್ಟ ಈ ವೃಕ್ಷಗಳು ಅದು ಅಶೋಕ ವೃಕ್ಷ ಏನಾದರೂ ಮನೇಲಿತ್ತು ಅಂತಂದರೆ ಇವ್ರನ್ನೆಲ್ಲ ಶೋಕ ಇಲ್ಲ ಅಂತಲೇ ಅರ್ಥ ಯಾಕಂತಂದರೆ ಆ ಸೀತಾದೇವಿ ಇದ್ದದ್ದು ಅಶೋಕವನದಲ್ಲಿ ಹಾಗಾಗಿ ಸೀತೆ ಕೂಡ ಬಹಳಷ್ಟು ಅದನ್ನು ಇಷ್ಟಪಟ್ಟು ಪೂಜಿಸಿರ್ತಕ್ಕಂತಹದ್ದು ಅಶೋಕ ವೃಕ್ಷ ಎಲ್ಲಿದೆಯೋ ದಿಢೀರ್ ಅವ್ರಿಗೆ ಎಂತಹದ್ದು ಬೇಕೋ ಆ ಕೆಲಸಗಳಾಗಲಿಕ್ಕೆ ಇರತಕ್ಕಂತಹದ್ದು ಅಶೋಕ ವೃಕ್ಷ ಭಾರಿಜಾತ ಈ ತರಹದ್ದು ಆಮೇಲೆ ಸುಗಂಧ ಭರಿತವಾಗಿರತಕ್ಕಂಥ ಪುಷ್ಪಗಳನ್ನು ಕೂಡ ಇವ್ರು ಹಾಕ್ಕೊಳ್ಬಹುದು ಇನ್ನು ಮುಳ್ಳು ಬರ್ತಕ್ಕಂತಹದ್ದು ರೋಸ್ ಗಿಡ ಅದೆಲ್ಲ ಮುಳ್ಳು ಅದು ಕಡಿಮೆ ಅದು ನಿಮಗೆ ಹೂ ಕಾಣುತ್ತೆ ಪರವಾಗಿಲ್ಲ ದೊಡ್ಡ ಮಟ್ಟದಲ್ಲಿ ಬರ್ತಕ್ಕಂತಹದ್ದು ಬರುತ್ತೆ ಈಗ ಬಿಂದಿ ಮರ ತಾಳೆ ಮರ ಹಾಲು ಮುಳ್ಳು ಮುಳ್ಳಿರ್ತಕ್ಕಂಥದ್ದು ಈ ಹಾಲು ಬರೋಂಥದ್ದು ಯಾವುದು ಕೂಡ ಇರಬಾರ್ದು ಮನೆ ಮಂದಿಗೆ ಆಮೇಲೆ ಇನ್ನೂ ಬಿಳಿ ಎಕ್ಕದಂತಾರೆ ಕೂಡ ಅದು ಇರಬಾರ್ದು ಬಿಳಿ ನೀವು ತೊಗೊಂಡು ಪೂಜೆ ಮಾಡ್ಬೋದು ಆದರೆ ಮನೆ ಹತ್ರ ಹಾಕ್ಕೊಳ್ಳೋಂಗಿಲ್ಲ ನೀವು ಬಿಳಿ ಎಕ್ಕದನ್ನು ಅದು ದೇವಸ್ಥಾನ ಎಲ್ಲಾದ್ರೆ ಮಠ ಮಾನ್ಯಗಳು ಅಂತ ಅದುವೆಲ್ಲ ಈ ಪಪ್ಪಾಯಿ ಎಲ್ಲ ಹಾಲು ಬರೋಂಥದ್ದು ಅದು ನಿಮ್ಮ ಮನೆಯ ಮುಂದೆ ಇರ್ತಕ್ಕಂಥದ್ದಲ್ಲ ಪಾರಿಜಾತ ಅಶೋಕ ಇವತ್ತು ತಂದು ಅವ್ರ ಮನೆ ತಿಳಿತಾರೆ ಅಂತಂದರೆ ಅದ್ರ ಜೊತೆಗೆ ಬರುತ್ತಂತೆ ಅದರ ಜೊತೆಗೆ ಬರುತ್ತಂತೆ ಏನು ಐಶ್ವರ್ಯ ಮಹಾಲಕ್ಷ್ಮಿ ಆ ಗಿಡಗಳ ಜೊತೆ ಬರ್ತಾಳೆ ಅನ್ನೋದು ಸೂಕ್ತವಾಗಿರ್ತಕ್ಕಂಥ ಉತ್ತರ ಯಾವುದು ನೀವು ಕೇಳಿದಂಥ ಪ್ರಶ್ನೆಗೆ ಇನ್ನು ತುಳಸಿ ಆವಸ್ಟ್ರಿ ಇದ್ದೇ ಇಲ್ಲ ಇನ್ನು ಅರಳಿ ಮರದ ಬಗ್ಗೆ ಕೇಳಿದ್ದಾರೆ ಆದರೆ ತುಳಸಿ ಇದ್ದದ್ದು ಏನಿದೆಯೋ ಅದೊಂದು ಅವರ ಮನೆ ಒಂದು ಕ್ಲಿನಿಕ್ ಇದ್ದಂಗೆಂತೆ ರೋಗಗಳು ಬರದಂಗೆ ತಡಿತಾಳೆ ಅಂತಕ್ಕಂಥದ್ದು ಕೂಡ ಅದು ವೈಜ್ಞಾನಿಕವಾಗಿ ಹೇಳುವಂಥದ್ದು ಅದರ ಅಶೋಕ ಅಂಡ್ ಮಾಡ್ಕೊಳ್ತಾರೆ ಪ್ರಧಾನವಾಗಿ ಇವೆರಡಿತ್ತು ಅವರ ಮನೆ ಪ್ರವೇಶ ಮಾಡಿದ ಹಾಗೆ ಖಂಡಿತ ಎಲ್ಲೋ ಒಂದು ಕಡೆ ಐಶ್ವರ್ಯ ಲಕ್ಷ್ಮಿ ಮನೆಗೆ ಬರಬೇಕು ಅಂತಂದ್ರೆ ಮನೆಯ ಮುಂದೆ ನಮಗೆ ಯಾವ ಗಿಡ ಇದ್ರೆ ಬಹಳ ಸೂಕ್ತ ಅಂತ ಈ ಒಂದು ಗಿಡದಲ್ಲಿ ವೀಕ್ಷಕರಿಗೆ ತಿಳಿಸಿಕೊಟ್ಟಿದೀರ ಬಹಳ ಧನ್ಯವಾದಗಳು ನಮಸ್ಕಾರ ಗುರುಗಳೇ ಹರೇ ಶ್ರೀನಿವಾಸ್ ಇವತ್ತು ಗುರುಗಳು ತಿಳಿಸಿರುವಂತಹ ವಿಚಾರ ತಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತಾ ನವಶಕ್ತಿ ಪೀ ಪ್ರತಿಯೊಂದು ಅಪ್ಡೇಟ್ಸ್ನ ನೀವು ತಿಳ್ಕೊಳ್ಬೇಕು ಅಂತಂದ್ರೆ ಡಿಸ್ಕ್ರಿಪ್ಷನ್ ನಿಮಗೆ ಲಿಂಕ್ ಬರ್ತಾ ಇದೆ ಅದನ್ನ ಕ್ಲಿಕ್ ಮಾಡಿದ್ರೆ ವಾಟ್ಸ್ಆಪ್ ಗ್ರೂಪ್ಗೆ ಜಾಯ್ನ್ ಆಗಬಹುದು ಅಂತ ಹೇಳಿ ವಿಡಿಯೋನ ಮುಗಿಸುವಂತಹ ಸಮಯ ಆಗಿದೆ ನಮಸ್ಕಾರ